ಜೈ ಭಾರತ್, ವಂದೇ ಮಾತರಂ. ಕೇಂದ್ರ ಸರ್ಕಾರ ಹಾಗೂ ತಮಿಳುನಾಡು ಸರ್ಕಾರ ನಡುವಿನ ಮಧ್ಯೆ ಈ ತ್ರಿಭಾಷಾ ನೀತಿ ವಿಚಾರದ ಬಗ್ಗೆ ಒಂದು ಘರ್ಷಣೆ ನಡೆಯುತ್ತಿದೆ. ಈ ಮೂರು ಭಾಷಾ ನೀತಿಯನ್ನು ಒಪ್ಕೋಬೇಕಂತ ಕೇಂದ್ರ ಸರ್ಕಾರ ಹೇಳ್ತಾ ಹೋದ್ರೆ, ನಾವು ಈ ನೀತಿಯನ್ನು ಒಪ್ಕೊಳ್ಳಲ್ಲ ಅಂತ ಈ ತಮಿಳುನಾಡು ಸರ್ಕಾರ ಹಠ ಹಿಡಿದಿದೆ. ಹಾಗಾದರೆ ಏನು ಈ ವಿವಾದ ಅಂತ ನೋಡೋದಾದ್ರೆ, ಈ NEP ಅಂದರೆ ಸಮಗ್ರ ಶಿಕ್ಷಣ ಅಭಿಯಾನ. ಇದೊಂದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಅಥವಾ ಇದು ಮಕ್ಕಳಿಗಾಗಿ ಮಾಡಿದಂತಹ ಒಂದು ಯೋಜನೆ ಅಂತಲೇ ಹೇಳ್ಬೋದು. ಈ ಕಾರ್ಯಕ್ರಮದ ಅಡಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಒಂದು ನೆರವನ್ನು ಕೊಡುತ್ತೆ, ಒಂದು ಆರ್ಥಿಕ ಪ್ಯಾಕೇಜನ್ನು ಕೊಡುತ್ತೆ. ಆದರೆ ಇಲ್ಲಿ ಏನಾಯಿತು ಅಂದರೆ, ಕೇಂದ್ರ ಸರ್ಕಾರ ತಮಿಳುನಾಡಿಗೆ ಈ ಆರ್ಥಿಕ ಪ್ಯಾಕೇಜ್ ನೀಡುತ್ತಿರುವುದನ್ನೇ ನಿಲ್ಲಿಸಿದೆ. ಅದಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಇಲ್ಲಿ ತಮಿಳುನಾಡಿನ ಸರ್ಕಾರದ ತ್ರಿಭಾಷಾ ನೀತಿ. ಇಲ್ಲಿ ಕೇಂದ್ರ ಸರ್ಕಾರ ಹೇಳುತ್ತೆ, ನೀವು ತ್ರಿಭಾಷಾ ನೀತಿಯನ್ನು ಒಪ್ಕೊಳ್ಬೇಕು ಅಂತ. ಮೂರು ಭಾಷೆಯಲ್ಲಿ ಒಂದು ಶಿಕ್ಷಣ ಕೊಡುವುದು. ಮೊದಲನೇದಾಗಿ ಈ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವ್ಯವಹರಿಸಲು ಇಂಗ್ಲಿಷ್ ಭಾಷೆ, ಇನ್ನು ಎರಡನೇದು ಮಾತೃಭಾಷೆ ಆದಂತಹ ತಮಿಳು, ಇನ್ನು ಮೂರನೇದು ಹಿಂದಿ. ಹಿಂದಿ ರಾಷ್ಟ್ರಭಾಷೆ ಅಲ್ಲ, ಆದರೆ ಹಿಂದಿಯನ್ನು ಭಾರತನಾದ್ಯಂತ ಹೆಚ್ಚು ಜನರು ಬಳಸಿಕೊಳ್ಳುತ್ತಾರೆ. ಹೀಗಾಗಿ ಮೂರು ಭಾಷೆಯನ್ನು ನೀವು ಒಪ್ಪಿಕೊಂಡ್ರೆ ಮಾತ್ರ ನಾವು ನೆರವು ನೀಡುತ್ತೇವೆ ಅಂತ ಕೇಂದ್ರ ಸರ್ಕಾರ ಹೇಳುತ್ತಿದೆ ಅಂತ ಈ ತಮಿಳುನಾಡು ಸರ್ಕಾರ ಆರೋಪಿಸುತ್ತಿದೆ. ಆದರೆ ತಮಿಳುನಾಡು ಸರ್ಕಾರ ಮಾತ್ರ ನಾವು ಎರಡು ಭಾಷಾ ನೀತಿಯನ್ನು ಒಪ್ಪಿಕೊಳ್ಳುತ್ತೇವೆ, ಮೊದಲನೇದಾಗಿ ಇಂಗ್ಲಿಷ್, ಎರಡನೇದಾಗಿ ತಮಿಳು, ಆದರೆ ನಾವು ಹಿಂದಿಯನ್ನು ಒಪ್ಕೊಳ್ಳಲ್ಲ ಅಂತ. ಈ ಸಮಗ್ರ ಶಿಕ್ಷಣ ಯೋಜನೆ ಏನಿದೆ, ಇದರ ಅಡಿಯಲ್ಲಿ ಯಾರಿಗೆಲ್ಲ ಶಿಕ್ಷಣದಿಂದ ವಂಚಿತರಾಗಿರ್ತಾರೋ ಅವರಿಗೆ ಒಂದು ಶಿಕ್ಷಣವನ್ನು ನೀಡುವುದು. ಹಿಂದುಳಿದ ವರ್ಗ ಅಥವಾ ಬಡ ವಿದ್ಯಾರ್ಥಿಗಳಿಗೆ ಯಾರು ಇರ್ತಾರೆ ಅವರಿಗೆ ಶಿಕ್ಷಣ ಸಿಗುವಂತೆ ಮಾಡುವುದು, ಎಲ್ಲ ವಿದ್ಯಾರ್ಥಿಗಳಿಗೂ ಎಲ್ಲ ಮಕ್ಕಳಿಗೂ ಶಿಕ್ಷಣ ಸಿಗುವಂತೆ ಮಾಡುವುದು, ಇದು ಕೇಂದ್ರ ಸರ್ಕಾರದ ಯೋಜನೆ. ಆದರೆ ಇದಕ್ಕೆ ತಮಿಳುನಾಡು ಸರ್ಕಾರ ಮಾತ್ರ ಈ ಭಾಷಾ ನೀತಿಯಿಂದಾಗಿ ಅದು ಅವರಿಗೆ ಸಿಗ್ತಾ ಇಲ್ಲ. ಅವರು ಈ ನೀತಿಯನ್ನು ಒಪ್ಕೊಳ್ಳದೆ ಇರಕ್ಕೆ ಹಲವು ಕಾರಣಗಳಿವೆ. ಒಂದು, ಈ ಹಿಂದಿ ಭಾಷೆಯಿಂದ ನಮ್ಮ ಭಾಷೆಗೆ ಒಂದು ಸ್ವಲ್ಪ ಅಪಾಯವಾಗುವುದು ಎಂಬ ನಂಬಿಕೆ. ಇನ್ನು ಎರಡನೇದು, ಕೇವಲ ಮಾತೃಭಾಷೆಗೆ ಹೆಚ್ಚಿನ ಗೌರವ ಕೊಡ್ತಾರೆ, ಆದರೆ ಉಳಿದ ಭಾಷೆಗೆ ಅಷ್ಟಾಗಿ ಅವರು ಗೌರವ ಕೊಡಲ್ಲ. ಈ ಇನ್ನೊಂದು ವಿಚಾರವೇನೆಂದರೆ, ಈ ಹಿಂದಿಗಿಂತಲೂ ತಮಿಳು ತುಂಬ ಹಳೆಯ ಭಾಷೆ. ಇನ್ನು ಹಿಂದಿನಿಂದಲೂ ಬಂದಂತಹ ಒಂದು ರಾಜನೀತಿಕ ನೀತಿ ಕೂಡ ಅದೇ ರೀತಿ ಇದೆ. ಅವರು ಮಾತೃಭಾಷೆಗೆ ಪ್ರಮುಖ ಪ್ರಾಮುಖ್ಯತೆ ಕೊಡ್ತಾರೆ. ಇನ್ನು ತಮಿಳುನಾಡು ಸರ್ಕಾರ ಕೇಂದ್ರದಿಂದ ನಮಗೆ ನೆರವು ಬರುತ್ತಿಲ್ಲ ಅಂತ ಹೇಳಿ ಅವರು ತಮ್ಮದೇ ಆದ ಒಂದು ಯೋಜನೆಯನ್ನು ಶುರು ಮಾಡಲು ಮುಂದಾಗಿದ್ದಾರೆ, ಅದು ಈ ಮಕ್ಕಳಿಗೋಸ್ಕರ.
ಈ ಎಲ್ಲ ರಾಜ್ಯಗಳು ಈ ತ್ರಿಭಾಷಾ ನೀತಿಯನ್ನು ಒಪ್ಕೊಂಡಿದ್ದಾರೆ. ಅಂದರೆ ಮೊದಲನೇದು ಇಂಗ್ಲಿಷ್ ಭಾಷೆ, ಎರಡನೇದು ಮಾತೃಭಾಷೆ ಹಾಗೂ ಮೂರನೇದು ಹಿಂದಿ ಭಾಷೆ. ಆದರೆ ತಮಿಳುನಾಡು ಮಾತ್ರ ಒಪ್ಕೊಳ್ಳುತ್ತಿಲ್ಲ. ಮುಂದೆ ಇವರಿಬ್ಬರ ಘರ್ಷಣೆ ಯಾವ ರೀತಿ ತಲುಪಲಿದೆ ಅಂತ ಕಾದು ನೋಡಬೇಕಾಗಿದೆ. ಇವರಿಬ್ಬರ ಘರ್ಷಣೆಯಿಂದಾಗಿ ಮಕ್ಕಳಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರದು.